ಭವಿಷ್ಯದ ದೃಷ್ಟಿಯಿಂದ ಮಕ್ಕಳಿಗೆ ಆಧ್ಯಾತ್ಮಿಕ ಮೌಲ್ಯಯುಕ್ತ ಶಿಕ್ಷಣವನ್ನು ಕೊಡಿಸುವುದು ಅಗತ್ಯ. ಪಟ್ಟಣದಲ್ಲಿ ಸದ್ಗುರು ಮಧುಸೂದನ್ ಸಾಯಿ ಸಲಹೆ. ಪಟ್ಟಣದ ಅಡಿಕೆ ಭವನದಲ್ಲಿ ದಿವ್ಯ ಸಂಜೆ ಕಾರ್ಯಕ್ರಮದಲ್ಲಿ ಮಧುಸೂದನ್ ಸಾಯಿ ಜಾಗತಿಕ ಮಾನವೀಯ ಸೇವಾ ಸಂಸ್ಥೆಯ ಮುಖ್ಯಸ್ಥರಾದ ಸದ್ಗುರು ಮಧುಸೂದನ್ ಸಾಯಿ ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿ, ಸುಸ್ಥಿರ ಸಮಾಜ ನಿರ್ಮಾಣ ಮತ್ತು ಉಜ್ವಲ ಭವಿಷ್ಯದ ದೃಷ್ಟಿಯಿಂದ ಪಾಲಕರು ತಮ್ಮ ಮಕ್ಕಳಿಗೆ ಆಧ್ಯಾತ್ಮಿಕ ಮೌಲ್ಯಯುಕ್ತ ಶಿಕ್ಷಣವನ್ನು ಕೊಡಿಸುವುದು ಅತ್ಯಗತ್ಯವಾಗಿದ್ದು, ಇದರಿಂದ ಕಲುಷಿತಗೊಂಡ ಸಮಾಜದ ವಾತಾವರಣವು ಸುಧಾರಿಸಲು ಸಾಧ್ಯವಿದೆ. ಇಂದಿನ ಶಿಕ್ಷಣ ವ್ಯವಸ್ಥೆ ಮಕ್ಕಳ ಮನಸ್ಸನ್ನು ಕಠೋರ ಮಾಡುತ್ತಿದೆ. ಮಕ್ಕಳ ಶಿಕ್ಷಣ ವ್ಯವಸ್ಥೆ ಸರಿಯಾಗಿದ್ದರೆ ಎಲ್ಲವೂ ಸರಿಯಾಗಿರುತ್ತದೆ. ಶಿಕ್ಷಣ ವ್ಯವಸ್ಥೆಯಲ್ಲಿ ಗುರುಕುಲ ಪದ್ಧತಿ, ಆಧ್ಯಾತ್ಮಿಕ ಶಿಕ್ಷಣದ ವ್ಯವಸ್ಥೆ ಬಂದರೆ ಸಮಾಜದ ಉನ್ನತಿ ಸಾಧ್ಯವಿದೆ. ಮಕ್ಕಳ ಯಶಸ್ಸನ್ನು ಪಾಲಕರು ಕೇವಲ ಆರ್ಥಿಕ ರೂಪದಿಂದ ನೋಡುವುದು, ಅಂಕಗಳಿಗಾಗಿ ಒತ್ತಡ ಹಾಕುವುದು ತಪ್ಪು. ಮಕ್ಕಳಲ್ಲಿ ಸುಪ್ತವಾಗಿರುವ ಪ್ರತಿಭೆಗೆ ಪ್ರೋತ್ಸಾಹಿಸಬೇಕು ಎಂದರಲ್ಲದೆ, ಕೌಟುಂಬಿಕ ವ್ಯವಸ್ಥೆ ಶಿಥಿಲಗೊಂಡಿರುವುದು ಇಂದು ಅನೇಕ ದುರಂತಗಳಿಗೂ ಕಾರಣವಾಗುತ್ತಿದೆ. ಇಂಥ ಸಂದರ್ಭದಲ್ಲಿ ನಿಸ್ವಾರ್ಥ ಮನೋಭಾವನೆ, ಕರುಣೆ, ಪರೋಪಕಾರ, ಸದ್ಭಾವನೆಯನ್ನು ಮಕ್ಕಳಲ್ಲಿ ಬೆಳೆಸಬೇಕು. ನಿಸ್ವಾರ್ಥ ತ್ಯಾಗ ಭಾರತದ ಚೈತನ್ಯವಾಗಿದ್ದು, ಆಧ್ಯಾತ್ಮಿಕ ಉನ್ನತಿಯಿಂದ ನಮ್ಮ ದೇಶವು ವಿಶ್ವಗುರುವಾಗಲಿದೆ ಎಂದರು. ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ಸಂವಾದ ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಯಲ್ಲಾಪುರ ತಾಲೂಕಿನ ಶಾಲಾ ಮಕ್ಕಳಿಗೆ ತಮ್ಮ ಸಂಸ್ಥೆಯ ವತಿಯಿಂದ ಉಚಿತ ಪೌಷ್ಟಿಕಾಹಾರ ವಿತರಣೆ ಹಾಗೂ ಉಚಿತ ಆರೋಗ್ಯ ಸೇವೆ ನೀಡಲು ಒಪಿಡಿ ಸ್ಥಾಪಿಸಲಾಗುವುದು ಎಂದು ಮಧುಸೂದನ್ ಸಾಯಿ ತಿಳಿಸಿದರು. ಸಂಸ್ಥೆಯ ಪ್ರಮುಖ ಬಿಎನ್ ನರಸಿಂಹಮೂರ್ತಿ ಪ್ರಾಸ್ತಾವಿಕ ಮಾತನಾಡಿ, ಮಧುಸೂದನ್ ಸಾಯಿಯವರ ನೇತೃತ್ವದ ಸಂಸ್ಥೆಯು ಜಗತ್ತಿನ ಎಂಬತ್ತು ದೇಶಗಳಲ್ಲಿ ಆರೋಗ್ಯ, ಶಿಕ್ಷಣ, ಧಾರ್ಮಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಬೆಂಗಳೂರಿನ ಸಮೀಪ ಮುದ್ದೇನಹಳ್ಳಿಯಲ್ಲಿ ಉಚಿತ ವೈದ್ಯಕೀಯ ಶಿಕ್ಷಣ ಕಾಲೇಜು, ವೈದ್ಯಕೀಯ ಚಿಕಿತ್ಸೆ ಸೇರಿದಂತೆ ದೇಶ ವಿದೇಶದ ವಿವಿಧೆಡೆ ಹಲವು ಸೇವಾ ಕಾರ್ಯಗಳನ್ನು ನಿರ್ವಹಿಸುತ್ತಿದೆ ಎಂದರು. ಶಾಸಕ ಶಿವರಾಮ ಹೆಬ್ಬಾರ್, ರಾಜ್ಯ ವಿಕೇಂದ್ರೀಕರಣ ಹಾಗೂ ಪಂಚಾಯತ್ ರಾಜ್ ಯೋಜನೆಯ ರಾಜ್ಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ಸೇರಿದಂತೆ ಊರಿನ ಗಣ್ಯರು ಉಪಸ್ಥಿತರಿದ್ದರು. ರಾಘವೇಂದ್ರ ಹೆಗಡೆ ನಿರ್ವಹಿಸಿ ವಂದಿಸಿದರು.
ಮಳೆ ಹನಿಗಳು ಭೂಮಿ ಮೇಲೆ ಬಿದ್ದ ಮೇಲೆ ಕಲುಷಿತವಾಗುತ್ತೆ. ಹಾಗೆ ಈ ಸಮಾಜದಲ್ಲಿ ಸೇರಿ ಮಕ್ಕಳು ಕಲುಷಿತ ಆಗ್ತಾ ಇದ್ದಾರೆ. ಅದೇ ಕಾರಣ ಸಮಾಜನೇ. ಆದರೆ ಎಲ್ಲಿಂದ ಶುರು ಮಾಡೋದು? ಸಮಾಜ ಸುಧಾರಣೆ ಮಾಡೋದು ಅಥವಾ ಮಕ್ಕಳಿಂದ ಶುರು ಮಾಡೋದು ಅಂತ ಇಲ್ಲ. ಮಕ್ಕಳಲ್ಲಿ ಈ ಪ್ರೇಮೆ, ಕರು ಪ್ರೀತಿ, ಕರುಣೆ, ದಯೆ ಸಹಜವಾಗಿರುತ್ತೆ. ಅವ್ರ ದೇವ ದೈವ ಸ್ವರೂಪವೇ. ಆದ್ರೆ ಬೆಳೀತಾ ಬೆಳೀತಾ ಬರ್ತಾ ಬರ್ತಾ ಅದು ಒಬ್ಬ ನಮ್ಮ ಮಕ್ಕಳು ಹೇಳ್ತಾರೆ, ರಾಜನ ಕುದುರೆ ಕತ್ತೆ ಆಗಿದೆ ಅಂತ. ಅಂತೆ ನಮ್ಮ ಶಿಕ್ಷಣ ಸಂಸ್ಥೆ ಹಾಗೆ ಆಗಿದೆ, ಕುದುರೆಯನ್ನು ಕತ್ತೆ ಮಾಡ್ತಾ ಇದೆ. ಕರುಣಾಪೂರ್ಣವಾದಂತಹ ಮಕ್ಕಳ ಸುಹೃದಯವನ್ನು ಸ್ವಾರ್ಥದಿಂದ ಕೂಡಿ ಒಂದು ಕಠೋರವಾಗಿ ಮಾಡ್ ಕಠೋರವಾಗಿ ಮಾಡ್ತಾ ಇದೆ ನಮ್ಮ ಶಿಕ್ಷಣ ಸಂಸ್ಥೆ. ಅದನ್ನು ಸರಿ ಫಸ್ಟ್ ಮಾಡಬೇಕು. ಅದು ಆಗಿದ್ರೆ ಮಾತ್ರ ಯುವಕರಲ್ಲಿ ಆ ಪ್ರೇರೇಪಣೆ ಇರುತ್ತೆ.
ಶಕ್ತಿ ಅಂತಂದ್ರೆ ನಮ್ಮ ಕೌಟುಂಬಿಕ ವ್ಯವಸ್ಥೆ. ಕೌಟುಂಬಿಕ ವ್ಯವಸ್ಥೆಯಿಂದ ಸಮಾಜ, ರಾಜ್ಯ, ದೇಶ, ಪ್ರಪಂಚ ಇದೆಲ್ಲವನ್ನು ನಾವು ನೋಡುವಂತ ಸಂಸ್ಕೃತಿಯನ್ನ ಆ ಹಿನ್ನೆಲೆಯಿಂದ ಬಂದಂಥವ್ರು. ಹೊರ ಜಗತ್ತು ಕೂಡ ಇವತ್ತು ಭಾರತದಿಂದ ನಮಗೇನಾದ್ರೂ ಭವಿಷ್ಯ ಸಿಗುತ್ತೆ ಅಂತ ನೋಡ್ತಾ ಇರೋ ಸಂದರ್ಭದಲ್ಲಿ ನಮ್ಮಲ್ಲೇ ಕೌಟುಂಬಿಕ ವ್ಯವಸ್ಥೆ ದಿನದಿಂದ ದಿನಕ್ಕೆ ಶಿಥಿಲಗೊಳ್ತಾ ಇದೆಯಲ್ಲ, ಇದಕ್ಕೆ ತಮ್ಮ ಆಲೋಚನೆಯಲ್ಲಿ ಪರಿಹಾರ ಏನು?
ಬಹಳ ಒಳ್ಳೆ ಪ್ರಶ್ನೆ. ಈ ಕಾಲದಲ್ಲಿ ನಡೀತಾ ಇದ್ದ ಒಂದು ಇದೊಂದು ದುರಂತ ಅಂತ ಹೇಳಬಹುದು. ಯಾಕೆ ಜನರು ಕೌಟುಂಬಿಕ ವ್ಯವಸ್ಥೆಗೆ ಮೂಲ ಕಾರಣ ವ್ಯಕ್ತಿನೇ. ವ್ಯಕ್ತಿಗಳು ಸರಿಯಾಗಿದ್ರೆ ಮಾತ್ರ ಕುಟುಂಬ ಉಳಿಯುತ್ತೆ, ಕುಟುಂಬ ಇದ್ರೆ ಮಾತ್ರ ಸಮಾಜ ಉಳಿಯುತ್ತೆ. ಆದ್ರೆ ಇವತ್ತು ವ್ಯಕ್ತಿಗಳೆಲ್ಲರೂ ಕೂಡ ಸ್ವಾರ್ಥಿ ಆಗ್ತಾ ಇದ್ದಾರೆ. ಅವರ ಸ್ವಂತ ಸ್ವಾರ್ಥಕ್ಕೋಸ್ಕರ ಅವರು ದುಡಿತಾ ಇರ್ತಾರೆ ಹೊರತು ಅವರ ಕುಟುಂಬ ಜನರಿಗೋಸ್ಕರ ಅವರು ಮಾಡ್ಲಿಕ್ಕೆ ಕೂಡ ಸಿದ್ಧವಾಗಿರೋದಿಲ್ಲ. ಅಣ್ಣ ತಮ್ಮದ ತಮ್ಮದಾಗ್ಬೋದು, ತಮ್ಮದಲ್ಲಿ ಅವರು ಅವರು ಜಗಳ ಮಾಡ್ಕೊಳ್ತಾ ಇರ್ತಾರೆ.